ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ಜಯಂತಿ. ಮಹಾತ್ಮ ಗಾಂಧೀಜಿಯವರ ಆದರ್ಶ ಸದಾ ಸ್ಮರಣೀಯ: ನಗರಸಭೆಯ ಅಧ್ಯಕ್ಷರಾದ ಆಶ್ಫಾಕ್ ಶೇಖ್. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆದರ್ಶ, ಅವರ ಜೀವನ ವ್ಯಕ್ತಿತ್ವ ಸದಾ ಸ್ಮರಣೀಯವಾಗಿದೆ. ಅಹಿಂಸಾತ್ಮಕ ಹೋರಾಟದ ಮೂಲಕ ಇಡೀ ರಾಷ್ಟ್ರದ ಜನರನ್ನು ಸಂಘಟಿಸಿದ ರೀತಿ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಗಾಂಧೀಜಿಯವರ ಸ್ವಚ್ಛ ಭಾರತದ ಕನಸು ನನಸು ಮಾಡುವ ಮಹೋನ್ನತ ಜವಾಬ್ದಾರಿಯನ್ನು ನಾವು ನೀವೆಲ್ಲರೂ ಪ್ರಾಮಾಣಿಕವಾಗಿ ನಿರ್ವಹಿಸಬೇಕೆಂದು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಕರೆ ನೀಡಿದರು. ಅವರು ದಾಂಡೇಲಿ ತಾಲೂಕಾಡಳಿತ, ನಗರಾಡಳಿತ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ, ಪೊಲೀಸ್ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಪ್ರೆಸ್ ಕ್ಲಬ್ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಡಿ ಬಂಗೂರು ನಗರದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜನ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಂಧಿ ಪ್ರತಿಮೆಗೆ ಗೌರವ ನಮನವನ್ನು ಸಲ್ಲಿಸಿ ಮಾತನಾಡಿದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಮಾನವ ಸಂಪನ್ಮೂಲ ವಿಭಾಗದ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ವಿಜಯ್ ಮಹಂತೇಶ್ ಅವರು ಈ ದೇಶಕ್ಕೆ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ನೀಡಿದ ಕೊಡುಗೆಯನ್ನು ಸ್ಮರಿಸಿಕೊಂಡರು. ಈ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷರು, ತಹಶೀಲ್ದಾರರು, ನಗರಸಭೆಯ ಪೌರಾಯುಕ್ತರು, ಪೊಲೀಸ್ ಉಪಾಧೀಕ್ಷಕರು, ನಗರಸಭೆಯ ಸದಸ್ಯರು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಅಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು, ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು, ಪೊಲೀಸ್ ಅಧಿಕಾರಿಗಳು, ರಾಜಕೀಯ ಮುಖಂಡರು, ಕಾಗದ ಕಾರ್ಖಾನೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕೀರ್ತಿ ಗಾಂವ್ಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಅವರು ವಂದಿಸಿದರು.
ಗಾಂಧಿ ಜಯಂತಿ ನಾವು ಆಚರಿಸ್ತಾ ಇದ್ದೇವೆ. ಗಾಂಧಿ ಜಯಂತಿ ಅಂದ್ರೆ ಗಾಂಧಿಯವರ ಏನು ಸಿದ್ಧಾಂತ, ಅವ್ರು ಯಾವ ಜೀವನವನ್ನು ಆ, ಮಹಾತ್ಮ ಅವ್ರದ್ದು ಏನ್ ಸಿದ್ಧಾಂತ ಇದೆ, ಅದನ್ನು ನಾವು ಜೀವನ ಆ, ಪಾಲಿಸು ಪಾಲಿಸಿ ಆ, ನಾವು ಮಾಡಬೇಕು ಹೇಳಿ ಬಗ್ಗೆ ಆ, ಗಾಂಧಿಯವರು ಅವಾಗ ಈ ಸುಮಾರು ಎಪ್ಪತ್ತು ವರ್ಷ ಹಿಂದೆ ಆ ವಿಚಾರ ಏನಿತ್ತು, ಈಗ ನಮಗೆ ಸ್ವಚ್ಛತಾ ಅಂದ್ರೆ ಏನು, ಯಾಕೆ ಅಷ್ಟು ಇಂಪಾರ್ಟೆನ್ಸ್ ನಾವು ಈಗ ಕೊಡ್ತಾ ಇದ್ದೀವಿ ಅಂದ್ರೆ ಯಾವ ತರ ಅದಕ್ಕೆ ಮಹಾತ್ಮ ಗಾಂಧಿ ಅಷ್ಟೇ ಅಲ್ಲ, ವಿಷಯದಲ್ಲಿ ಅವರು ಯಾವ ತರ ಇದ್ದು ಸತ್ಯ ಇದು ಅಹಿಂಸಾ ಜೊತೆ ನಮಗೆ ಅಹಿಂಸಾ, ಯಾಕಂದ್ರೆ ನಾವು ನಮಗೆ ಒಂದು ಬೋಟ್ ಹಾಗ ಮಾಡಿದ್ರೆ ನಾವು ಅವರಿಗೆ ಮಾರದೆ ಎಲ್ಲ
ಇವತ್ತು ಗಾಂಧಿ ಜಯಂತಿ ಪ್ರಯುಕ್ತ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಗಾಂಧೀಜಿಯವರು ಈ ಸ್ವತಂತ್ರ ಬರೋಕೆ ಎಷ್ಟು ಅವರು ಕಾರಣೀಕರ್ತಾಗಿದ್ದಾರೆ, ಅವ್ರದ್ದು ಎಷ್ಟು ಅವ್ರ ಕಾಂಟ್ರಿಬ್ಯೂಷನ್ ನಿಮಗೆಲ್ಲ ಗೊತ್ತಿದೆ. ಸತ್ಯ ಅಹಿಂಸೆಯಿಂದ ಅವ್ರು ಹೋರಾಟ ಮಾಡಿ ನಮ್ಮ ದೇಶ ಸ್ವತಂತ್ರ ಕೊಟ್ಟ ಮಹಾನ್ ವ್ಯಕ್ತಿ. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಬರ್ತ್ಡೇ ಇರೋದ್ರಿಂದ ಇವತ್ತೆಲ್ಲ ಇವತ್ತು ಸಮಸ್ತ ದಾಂಡೇಲಿಯ ಎಲ್ಲ ಹಿರಿಯ ಅಧಿಕಾರಿಗಳಾದಂಥ ಗೌರ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಮಿಷನರಿ ಆಗಿರ್ಬೋದು, ನಗರಸಭೆಯವರಾಗಿರ್ಬೋದು ಮತ್ತು ನ- ನಾಗರಿಕರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಎಲ್ಲ ಪತ್ರಕರ್ತರಾಗಿರ್ಬೋದು, ಇಲ್ಲಿ ತಾವೆಲ್ಲರೂ ಸಮಯಕ್ಕೆ ಬಂದು ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಆಗಲಿಕ್ಕೆ ಕಾರಣಕರ್ತರಾಗಿರಿ. ಎಲ್ಲರಿಗೂ ನಾನು ಆಡಳಿತ ಮಂಡಳ ಪರವಾಗಿ ಅನಂತ ಅನಂತ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ. ಪ್ಲಾಸ್ಟಿಕ್ ಮುಕ್ತ ಮಾಡಲು ಮೇನ್ ಇವತ್ತು ಹಮ್ಮಿಕೊಂಡ ಸಲುವಾಗಿ ಇವತ್ತು ಬ್ಯಾಗ್ ವಿತರಣೆ ಆಗ್ತಾ ಇದೆ. ಬಟ್ಟೆ ಬ್ಯಾಗ್ ಇರ್ತದೆ. ದಯಮಾಡಿ ಎಲ್ಲರೂ ಬ್ಯಾಗನ್ನು ಸ್ವೀಕರಿಸಿ ಮತ್ತು ಎಲ್ಲರೂ ಕೂಡ ನಾವು ಪ್ಲಾಸ್ಟಿಕ್ ಇವತ್ತಿಂದ ಆಚರಣೆ ಏನೋ ಉಪಯೋಗಿಸೋದು ನಿಲ್ಲಿಸೋಣ, ಕಡಿಮೆ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹಕರಿಸ್ತೀರಂತ ನಾನು ಭಾವಿಸಿ ಆಡಳಿತ ಮಂಡಳಿಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ. ನಮಸ್ಕಾರ.